ಹೋದ ಸೆಪ್ಟೆಂಬರ್ ಕಲ್ಲೇ ಹೊಂಟೋದವನು.
ಅಷ್ಟೇ ಅಲ್ವಣ್ಣ?
ಅದೃಷ್ಟ ಇದ್ದವ್ರ ಪೀಸ್.
ಹ್ಞೂ.
ಅದೃಷ್ಟ ಇರೋರು ಕುಷ್ಕ ಕುಷ್ಕ.
ಎಷ್ಟಿದೆ? 50 ರೂಪಾಯಿ. ಅಂಕಲ್ ಬರ್ತಾರೆ ಅಂದ್ರೆ ತಗೊಂಡೋಗಿ ಅಣ್ಣ, ಮತ್ತೇನೋ ಬೇಕಾದ್ರೆ ಬಂದು ತಗೊಂಡೋಗೋಣ, ಏನು ತೊಂದರೆ ಇಲ್ಲ ಅಂದ್ರು.
ಹಂಗೆ ಜಾಣ ಬಾ, ಈರುಳ್ಳಿ ಮೂಟೆ ಇರಬಾರ್ದು ಇಲ್ಲಿಗ.
ಬೆಳಗ್ಗೆಲ್ಲ ಅಪ್ಲೋಡ್ ಮಾಡ್ತಾರೆ ಸರ್, ಎಲ್ಲ ನಾವೆಲ್ಲ ಫೇಸ್ಬುಕ್ ಎಲ್ಲ ಹೋಗ್ತೀವಿ, ಇನ್ಸ್ಟಾಗ್ರಾಮ್ ಎಲ್ಲ.
ಹ್ಞೂ ಅಣ್ಣ, ಈಗಲೇ ಈಗಲೇ.
ಈಗಲೇ ನೋಡ್ಬೋದು ಹಂಗೆ.
4000 ಬಾದುಷಾ.
ಹೌದ್ರಾ?
ಹಾ, 4000.
ಎಷ್ಟು? 8,000? 4,000 ಬಾದುಷಾ.
4,000 4,500 ಆಗುತ್ತೆ.
ಹಾ,
ಹಾಂ, ಆಮೇಲೆ ಅಣ್ಣ?
400 kg tomato pulao.
400 kg tomato pulao.
ಹಾ, ಒಂದು 5 ಡ್ರಮ್ ಮಜ್ಜಿಗೆ ಕೋಲ್ಡ್.
Okay ಅಣ್ಣ. 5 ಡ್ರಮ್ ಮಜ್ಜಿಗೆ. ಹಾಂ ಹಾಂ, ಓಕೆ. ಹಾಂ.
3:30-4 ಗಂಟೆವರೆಗೂ ಬರೋರಿಗೆ ತಂಪಾದ ಮಜ್ಜಿಗೆ, ಟೊಮೆಟೊ ಪಲಾವ್, ಬಾದುಷಾ.
ಹ್ಞೂ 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 ಹ್ಞೂ. ಓ, ಬಾದುಷಾ. ಓಕೆ. ಸೊ ಓನ್ಲಿ ಇದಣ್ಣ, ವೆಜ್ ಮಾತ್ರ, non veg ಇಲ್ಲ.
ಅದು only veg, no non veg. Santosh ಅಣ್ಣಂಗೆ ನಾನ್ ವೆಜ್ ಅವಾಗ ಹೊರಟೋಯ್ತು. ಈಗ ನಾನ್ ವೆಜ್ ಕೊಟ್ಟು ಪೂರೈಸಕ್ಕಾಗಲ್ಲ, ಲಕ್ಷ ಜನ ಸೇರ್ತಾರೆ ನಾನ್ ವೆಜ್ ಅಂದ್ರೆ.
ಹೌದ್ರಾ? ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ. ಹಾಂ.
ಈಗ ಇನ್ನೇನಿದ್ರು ನಾನ್ ವೆಜ್ ಅಂದ್ರೆ ಕಷ್ಟ.
ಹ್ಞೂ. ಓಕೆ.
50,000 ಜನಕ್ಕಾದ್ರೂ ಮಾಡ್ಬೇಕಾಗ್ತದ ನಾನ್ ವೆಜ್ ಆದ್ರೂ.
ಹ್ಞೂ ಹ್ಞೂ ಹ್ಞೂ. ಹೌದು ಅಣ್ಣ. ಬೆಳಗಿಂದ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ನಾಳೆ ಬೆಳಿಗ್ಗೆ 4 ಗಂಟೆ.
4 ಗಂಟೆ ಬೆಳಗಿನ ಜಾವನಾ?
ಹಾಂ, 4 ಗಂಟೆಯಿಂದ 4 ಗಂಟೆ, 12 ಅವರ್.
ಹ್ಞೂ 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 ಹ್ಞೂ. 12 ಅವರು. ಓಕೆ ಅಣ್ಣ, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವೆಲ್ಲ ಬೆಂಗಳೂರು, ಶ್ರೀನಗರ.
ಓ, ಶ್ರೀನಗರ.
ನಾವು ಮಾಮೂಲಿ ಇವ್ರ ಫ್ಯಾಮಿಲಿ 20 ವರ್ಷದಿಂದ ಮಾಡೋದು.
ಹೌದು.
ಇವ್ರ ಮನೆಯದು ಬಂಡಿ ಜಾತ್ರೆ ಇವೆಲ್ಲ ನಾವೇ ಮಾಡೋದು.
ಹ್ಞೂ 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 ಹ್ಞೂ. ಹೌದ್ರಾ?
ಹೋರಿ
ಹಾಂ, ಸಂತೋಷ್ ಅಣ್ಣನ
ಓ ಹಾಂ, ಹೋರಿ ಹಬ್ಬಕ್ಕೆ.
ಹಬ್ಬಕ್ಕೆಲ್ಲ ನಾವೇ ಅಡುಗೆ ಮಾಡ್ತಿದ್ವಿ. ಅಲ್ಲೆಲ್ಲ ಮೈಸೂರಲ್ಲ,
ಹಾಂ ಹಾಂ.
ಫ್ಯಾಮಿಲಿ
ಸರ್ಜಾಪುರದಲ್ಲೆಲ್ಲ ನಾವೇ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಸಪ್ಲಮ್ಮನ ಜಾತ್ರೆ, ಸಂತೋಷ್ ಅಣ್ಣನ ಫ್ಯಾಮಿಲಿ ಅಡುಗೆ ಅಂದರೆ ಹೆಚ್ಚು ಕಮ್ಮಿ 50 ಜನದಿಂದ ನಾವೇ.
ಓಕೆ ಓಕೆ. ಹ್ಞೂ. ಹೌದ್ರಾ? ಹಾಂ, ಓಕೆ ಅಣ್ಣ, ಎಷ್ಟು ವರ್ಷದಿಂದ ಇಲ್ಲಿ ಮಾಡ್ತಿದ್ದೀರಾ?
ನಾವೊಂದು 15-16 ವರ್ಷ.
15-16 ವರ್ಷ. ಹ್ಞೂ, ಓಕೆ.
ಮದುವೆಗೆಲ್ಲ ಮಾಡಿದ್ ನಾವೇ.
ಹಾಂ ಅಣ್ಣ.
ಸಂತೋಷ್ ಅಣ್ಣನ ಮದುವೆ ಮದುವೆ ತರ್ನರಿ ಮನೆ ಗೃಹಪ್ರವೇಶ ಮಾಡಿದ್ದು.
ಹಾಂ, ಮದುವೆ. ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. Okay okay.
ಇದು ಬಾದುಷಾಗಾ? ಹ್ಞೂ. ನೋಡಿ ಫ್ರೆಂಡ್ಸ್, ಬಾದುಷಾ ಇದು. ಬಾದುಷಾಗ ರೆಡಿ ಮಾಡ್ತಾ ಇದ್ದಾರೆ. ಬೆಳಗಿನ ಜಾವ 4 ಗಂಟೆಯಿಂದನೂ ಸ್ಟಾರ್ಟ್. ವರ್ತೂರಣ್ಣವರು ಹುಟ್ಟು ಹಬ್ಬಕ್ಕೆ ಯಾರು ಹೊಟ್ಟೆ ಹಸ್ಕೊಂಡು ಹೋಗ್ಬಾರ್ದು.
ಹೋಗ್ಬಾರ್ದು.
ಹಾಂ.
ಫುಲ್ ಮೀನ್ಸು.
ಹಾಂ, ಫುಲ್ ಮಿಲ್ಸ್ ಅಂತೆ ನೋಡಿ.
ರುಚಿ ಶುಚಿ ಎರಡೂ.
ಹಾಂ, ರುಚಿ ಶುಚಿ ಹೇಳ್ರಣ್ಣ.
ಎರಡೂ ಇದೆ, ರುಚಿ ಶುಚಿ ಎರಡೂ ಇದೆ. ನೀಟಾಗಿರ್ತದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ಕಮ್ಮಿ ಆದ್ರೂ ಪರವಾಗಿಲ್ಲ, ಶುಚಿ.
ಓಕೆ.
ಚಿತ್ರಾನ್ನಕ್ಕೆ ಬೇಕು, ಕರ್ಬೇವು ತರ್ದಾಕಿ.